ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ನಾವೀಗ ವಿಶ್ವವಿಖ್ಯಾತ hampiಯಲ್ಲಿ ಇದ್ದೇವೆ. ವಿರೂಪಾಕ್ಷ ದೇವಾಲಯದ ಉತ್ತರ ದ್ವಾರದಿಂದ ನದಿಯ ದಂಡೆಗೆ ಹೋಗುವ ದಾರಿಯಲ್ಲಿ ಮೂರು ವಿಜಯನಗರ ಪೂರ್ವಕಾಲದ ದೇವಾಲಯಗಳು ಇವೆ. ಅವುಗಳಲ್ಲಿ ದುರ್ಗಾ ದೇವಾಲಯವು ಪ್ರಮುಖವಾಗಿದೆ. ಈ ದೇವಾಲಯವು ಪವಿತ್ರ ಕೊಳವಾದ ಮನ್ಮಥ ಹೊಂಡದ ಪಶ್ಚಿಮದಲ್ಲಿ ಇದೆ. ಇದು 10ನೆಯ ಶತಮಾನದ ರಚನೆಯಾಗಿದ್ದು, ಈ ದೇವಾಲಯದಲ್ಲಿ ದಿನನಿತ್ಯ ಪೂಜೆ ಸಲ್ಲಿಸಲಾಗುತ್ತದೆ. ಗರ್ಭಗೃಹ, ಅಂತರಾಳ ಮತ್ತು ತೆರೆದ ಸಭಾ ಮಂಟಪಗಳಿಂದ ಕೂಡಿರುವ ಈ ದೇವಾಲಯದಲ್ಲಿ ದುರ್ಗಿ ಎಂದು ಕರೆಯುತ್ತಿರುವ ಮಹಿಷಾಸುರ ಮರ್ದಿನಿಯ 3.5 ಅಡಿ ಎತ್ತರದ ಮೂರ್ತಿ ಶಿಲ್ಪವಿದೆ. ದುರ್ಗಾದೇವಿಯು ತನ್ನ ಕೈಗಳಲ್ಲಿ ಶಂಖ, ಚಕ್ರ, ತ್ರಿಶೂಲ, ಗದೆ, ಬಿಲ್ಲು ಮತ್ತು ಬಾಣಗಳನ್ನು ಹಿಡಿದಿದ್ದಾಳೆ. ಗರ್ಭಗೃಹದ ಪ್ರವೇಶವು ಸರಳವಾಗಿದೆ. ಅಂತರಾಳದ ಪ್ರವೇಶ ದ್ವಾರವನ್ನು ವಿವಿಧ ಶಿಲ್ಪಗಳಿಂದ ಅಲಂಕರಿಸಿದ್ದಾರೆ. ಅವುಗಳಲ್ಲಿ ಇಕ್ಕೆಲಗಳನ್ನು ಶೈವ ದ್ವಾರಪಾಲಕರು ಲಲಾಟದಲ್ಲಿ ಗಜಲಕ್ಷ್ಮಿಯನ್ನು ಸುಂದರವಾಗಿ ಮೂಡಿಸಿರುತ್ತಾರೆ. ಸಭಾಮಂಟಪದಲ್ಲಿ ಹೊಯ್ಸಳ ಲಾಂಛನವಾದ ಹುಲಿಯನ್ನು ಕೊಲ್ಲುತ್ತಿರುವ ಸಳನ ಶಿಲ್ಪವನ್ನು ಕಾಣುತ್ತೇವೆ. ಈ ದೇವಾಲಯದಲ್ಲಿ ಕುರುಗೋಡು ಸಿಂಧರ ಕಾಲದ ಕ್ರಿಸ್ತ ಶಕ 1199ರ ಶಾಸನವಿದ್ದು, ಇದರಲ್ಲಿ hampiಯನ್ನು ಹಂಪಾತೀರ್ಥ, ವಿರೂಪಾಕ್ಷ ತೀರ್ಥ, ಪಂಪಾವರ ಕ್ಷೇತ್ರ ಎಂಬುದಾಗಿ ಹೇಳಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ನಮ್ಮ hampiಯಲ್ಲಿ ಇರುವಂತಹ ದುರ್ಗಾ ದೇವಾಲಯದ ಸಂಪೂರ್ಣ ಚಿತ್ರಣದ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ಕೂಡಲೇ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.